ಮನಸೂರು ಶ್ರೀ ರೇವಣಸಿದ್ದೇಶ್ವರ ವಿದ್ಯಾಪೀಠ ಮಹಾಮಠ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಂಯುಕ್ತಾಶ್ರಯದಲ್ಲಿ ಐದು ದಿನಗಳ ಕಾಲ ನಡೆಯುವ ಕನಕ ಪಂಚಮಿ ಸಾಂಸ್ಕೃತಿಕ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಕನಕ ಜ್ಯೋತಿಯನ್ನ ಪೀಠಾಧ್ಯಕ್ಷ ಪೂಜ್ಯ ಡಾಕ್ಟರ್ ಬಸವರಾಜ ದೇವರು ಶ್ರೀಗಳ ಸಾನ್ನಿಧ್ಯದಲ್ಲಿ ಧಾರವಾಡ ರಂಗಾಯಣ ನಿರ್ದೇಶಕ ಡಾಕ್ಟರ್ ರಾಜು ತಾಳಿಕೋಟಿ ಕನಕ ಜ್ಯೋತಿ ಹೊತ್ತಿಸಿ ಉತ್ಸವ ಚಾಲನೆ ನೀಡಲಾಯಿತು. ಶ್ರೀಗಳು ಆಶೀರ್ವಚನ ನೀಡಿ ಕನಕರು ನೀಡಿದ ಹರಿಭಕ್ತಿ ಸಾರ, ಮೋಹನ ತರಂಗಿಣ, ರಾಮ ಧ್ಯಾನ ಚರಿತ್ರೆ ಕೀರ್ತನೆಗಳು ಕನ್ನಡ ಸಾಹಿತ್ಯ ಪರಂಪರೆಯನ್ನ ಶ್ರೀಮಂತಗೊಳಿಸಿವೆ. ಕನ್ನಡ ಸಾಹಿತ್ಯ ಕನಕರ ಸಾಹಿತ್ಯವನ್ನ ಬಿಟ್ಟರೆ ಅಪೂರ್ಣವಾಗುತ್ತದೆ. ಮಾನವೀಯ ಮೌಲ್ಯ ಒಳಗೊಂಡ ಜಾತಿ, ಮತ, ಪಂಥ, ಭಾಷೆ ಗಡಿ ಮೀರಿ ಜಾಗತಿಕವಾಗಿ ಮೌಲ್ಯಗಳ ಸಾರುವ ಕನಕರ ಚಿಂತನೆ ಸದಾ ಸ್ಫೂರ್ತಿಯಾಗಿವೆ ಎಂದು ಶ್ರೀಗಳಾದ ಪೂಜ್ಯ ಡಾಕ್ಟರ್ ಬಸವರಾಜ ದೇವರು ನುಡಿದರು.
ಈ ವರ್ಷವೂ ಕೂಡ ನಡೀತೈತಿ. ಈ ಕಾರ್ಯಕ್ರಮದಲ್ಲಿ ಅನೇಕ ಕಲಾ ತಂಡಗಳ ಪ್ರದರ್ಶನ, ಅದು ಡೊಳ್ಳು ಇರ್ಬೋದು, ಆಮೇಲೆ ಭಜನೆ ಇರ್ಬೋದು, ಕರಡಿ ಮಜಲ್ ಇರ್ಬೋದು, ನೃತ್ಯ ಇರ್ಬೋದು, ಸುಗಮ ಸಂಗೀತ ಇರ್ಬೋದು, ಶಾಸ್ತ್ರೀಯ ಸಂಗೀತ ಇರ್ಬೋದು ಮತ್ತು ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮ, ಆಮೇಲೆ ಸಾಕಷ್ಟು ಸಾಧಕರನ್ನು ಗುರುತಿಸುವಂಥದ್ದು, ಕವಿಗೋಷ್ಠಿ, ಈ ಮೂರು ದಿನದಿಂದ ಕಾರ್ಯಕ್ರಮಗಳು ನಡೀತೈತಿ. ಆಮೇಲೆ ಇನ್ನೂ ಎರಡು ದಿನ ಕನಕದಾಸರ ಕಾವ್ಯಗಳ ಪಠಣ ಮತ್ತು ಪಾರಾಯಣ ಕಾರ್ಯಕ್ರಮ ಕೂಡ ನಡೀತದ. ಮೌನ ತರಂಗಿಣಿ ಇರ್ಬೋದು, ರಾಮದಾನ ಚರಿತ್ರೆ ಇರ್ಬೋದು, ಕೀರ್ತನೆಗಳು ಇರ್ಬೋದು, ಮುಂಡಿಗೆಗಳು ಇರ್ಬೋದು, ಅನೇಕ ಕೃತಿಗಳ ಮೇಲೆ ಚರ್ಚೆ ಮತ್ತು ಸಂವಾದ, ಪಠಣ, ಪ್ರವಚನ ಕಾರ್ಯಕ್ರಮ ಕೂಡ ನಡೀತೈತಿ. ಈ ಕಾರ್ಯಕ್ರಮದಲ್ಲಿ ಅನೇಕ ರಾಜ್ಯದ ಮೂಲೆ ಮೂಲೆಗಳಿಂದ, ಜಿಲ್ಲೆಯ ಅನೇಕ ಭಾಗಗಳಿಂದ ಭಕ್ತರು, ಸದ್ಭಕ್ತರು, ಅಭಿಮಾನಿಗಳು ಸಾಕಷ್ಟು ಜನ ಬಂದಿದ್ದಾರೆ. ಹಾಗಾಗಿ ಇವೆಲ್ಲ ಕಾರ್ಯಕ್ರಮಗಳು ಯಶಸ್ವಿಯಾಗಿದೆ. ಹಾಗಾಗಿ ಪ್ರತಿ ವರ್ಷವೂ ಇಂಥ ಕಾರ್ಯಕ್ರಮಗಳು ಈ ನಾಡಿನಲ್ಲಿ ಜರುಗಬೇಕು ಮತ್ತು ಈ ಧಾರವಾಡದಂಥ ಪರಿಸರದಲ್ಲಿ, ಮನ್ಸೂರಂಥ ಪ್ರದೇಶದಲ್ಲಿ ಇಂಥ ಕಾರ್ಯಕ್ರಮಗಳು ಆಗಬೇಕು ಮತ್ತು ಅಂಥ ಕಾರ್ಯಕ್ರಮದ ಎಲ್ಲರೂ ಕೂಡ ಸಕ್ರಿಯವಾಗಿ ಭಾಗವಹಿಸಬೇಕು, ಅನೇಕ ಸಾಧಕರನ್ನು ಗುರುತಿಸಬೇಕು ಅನ್ನೋ ಒಂದು ಗುರಿ ಇಟ್ಟುಕೊಂಡು ಈಗಾಗಲೇ ಇಪ್ಪತ್ನಾಲ್ಕು ವರ್ಷದಿಂದ ಇಂಥ ಕಾರ್ಯಕ್ರಮ ನಡ್ಕೊಂಡು ಬಂದಿದೆ. ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ ಕೂಡ ನಾಳೆ ನವೆಂಬರ್ ಕನಕ ಜಯಂತಿ ರಬಲ ಆ ಕಾರ್ಯಕ್ರಮ ಕೂಡ ಹಮ್ಮಿಕೊಂಡಿದ್ದೇವೆ.
ರಂಗಾಯಣ ನಿರ್ದೇಶಕರು ಡಾಕ್ಟರ್ ರಾಜು ತಾಳಿಕೋಟಿ ಮಾತನಾಡಿ, ಜಗತ್ತಿಗೆ ಕನಕರ ವಿಚಾರಗಳು ನೆಮ್ಮದಿ ನೀಡಬಲ್ಲವು. ಈ ಕನಕ ಪಂಚಮಿ ಸಾಂಸ್ಕೃತಿಕ ಉತ್ಸವ ಜ್ಯೋತಿಯು ನಾಡಿನಾದ್ಯಂತ ಸಾಹಿತ್ಯ ಸಾಂಸ್ಕೃತಿಕ ಲೋಕ ಸೃಷ್ಟಿಸುವ ಶಕ್ತಿ ಹೊಂದಿದೆ. ಶ್ರೀ ವಿದ್ಯಾಪೀಠವು ಹತ್ತಾರು ವರ್ಷಗಳಿಂದ ಕನಕದಾಸರ ಸಾಹಿತ್ಯ ಪ್ರಸಾರ ಮಾಡುತ್ತಿರುವುದು ನಮ್ಮಂತವರಿಗೂ ಸ್ಫೂರ್ತಿ ತಂದಿದೆ. ಈ ಐದು ದಿನಗಳ ಕಾಲ ನಡೆಯುವ ಕನಕರ ಸಾಹಿತ್ಯ ಚಿಂತನೆ ಶ್ರವಣ ಮಾಡುವುದು ನಮ್ಮೆಲ್ಲರ ಭಾಗ್ಯವೆಂದು ನುಡಿದರು. ಸಾಂಸ್ಕೃತಿಕ ಲೋಕ ಅನಾವರಣ ಕನಕ ಪಂಚಮಿ ಸಾಂಸ್ಕೃತಿಕ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮದಲ್ಲಿ ಸುಳ್ಳದ ಕಲ್ಮೇಶ್ವರ ಕಲಾ ತಂಡ ಭಜನಾ, ಧಾರವಾಡದ ಗುರು ಪುಟ್ಟರಾಜ ಸಂಗೀತ ಪಾಠಶಾಲೆ ಜಾನಪದ ಸಂಗೀತ, ಸುಮಾ ಹಡಪದ ಸುಗಮ ಸಂಗೀತ, ಹನುಮಂತ ಪಾದಗಟ್ಟಿಯವರ ತತ್ವಪದ, ಗಾಯಕ ಯಲ್ಲಪ್ಪ ಕಾಳೆ ಜನಪದ ಹಾಡುಗಾರಿಕೆ, ಅರ್ಚನಾ ಮತ್ತು ಮೈತ್ರಿ ಚಿಲ್ಲೂರು ಭರತನಾಟ್ಯ, ನಿನಾದ ಆರ್ಟ್ ಕಲ್ಚರಲ್ ಅಕಾಡೆಮಿ ತಂಡದ ಸಮೂಹ ತಬಲಾವಾದನ, ನಾಟ್ಯ ಸ್ಫೂರ್ತಿ ಆರ್ಟ್ ಅಂಡ್ ಕಲ್ಚರಲ್ ನೃತ್ಯ, ಶ್ರೀ ಗಾನ ಶಾರದೆ ವಿದ್ಯಾಲಯ ಹುಬ್ಬಳ್ಳಿ ಜನಪದ ಸಂಗೀತ, ಶ್ರೀ ದುರ್ಗಾದೇವಿ ಭಜನಾ ಸಂಘ ರಾಜೀವ ಗಾಂಧಿನಗರ, ಇನ್ನು ಹಲವಾರು ವಿವಿಧ ಕಲಾ ಪ್ರಕಾರಗಳ ಕಲಾ ತಂಡಗಳು ಪ್ರದರ್ಶನ ನೋಡುವರ ಮನ ನಿನಿಸಿದವು. ನಿಜಕ್ಕೂ ಇದೊಂದು ಸಾಂಸ್ಕೃತಿಕ ಲೋಕದ ಅನಾವರಣವಾಗಿತ್ತು. ಇನ್ನು ಅನೇಕ ಹಿರಿಯರು, ಸದ್ಭಕ್ತರು, ಬೇರೆ ಬೇರೆ ಗ್ರಾಮಗಳಿಂದ ಆಗಮಿಸಿದಂತ ಸದ್ಭಕ್ತರು ಶ್ರೀ ರೇವಣಸಿದ್ದೇಶ್ವರ ಗದ್ದುಗೆಗೆ ಹಾಗೂ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಹನೀಯರಿಗೆ ಕನಕ ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಶಿವಾನಂದ್ ಮುತ್ತಣ್ಣವರ್, ಯಮನಪ್ಪ ಜಾಲ್ಗಾರ್, ರವಿ ಪೂಜಾರ್ ಸೇರಿದಂತೆ ಮೊದಲಾದವರು ಇದ್ದರು. ಸುರೇಶ್ ಈರಣ್ಣವರ್ ಕಾರ್ಯಕ್ರಮ ನಿರೂಪಿಸಿ ವಂದನಾರ್ಪಣೆ ಮಾಡಿದರು.
ಭೀಮಣ್ಣ ಅವರಿಗೆ ಒಂದು ಪುಷ್ಪ ಕೊಡಿ. ಕೊಡ್ರಿ.